ಕೆಆರ್ಎಸ್ ಪಕ್ಷಕ್ಕೆ ಭ್ರಷ್ಟರೇ,
ರೈತರ ರಾಜಕಾರಣ ಬಿಟ್ಟು ತೊಲಗಿ.
ನಾಡ ಪ್ರೇಮಿಗಳೇ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಹೊಟ್ಟು ಮಾಡಿ ಡೊನೇಟ್ ಮಾಡಿ, ಹೊಟ್ಟು ಮಾಡಿ ಡೊನೇಟ್ ಮಾಡಿ, ಬಿಡುಗಡೆ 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 ಬಿಡುಗಡೆ.
ನಮಸ್ಕಾರ ವೀಕ್ಷಕರಿಗೆ, ನಾನು ನಿಮ್ಮ ವೈದ್ಯ ಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ ನವನಗರ. Maniyar Foundation Charitable Trust Bagalkote Do or Die Kannada news ಚಾನೆಲ್ಗೆ ಸುಸ್ವಾಗತ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಅಕ್ಟೋಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಎದ್ದೇಳು ಕನ್ನಡಿಗ ಯಾತ್ರೆಯನ್ನು ಆಯೋಜಿಸಿದೆ. ಈ ಯಾತ್ರೆಯು ಕನ್ನಡ ಸಂಸ್ಕೃತಿ ಮತ್ತು ಭಾಷೆಯ ಪ್ರಚಾರಕ್ಕಾಗಿ ನಡೆಯುತ್ತಿರುವ ಪ್ರಯತ್ನಗಳ ಭಾಗವಾಗಿದೆ. ಪಕ್ಷದ ಸೈನಿಕರು ಮತ್ತು ಸಾರ್ವಜನಿಕರು ಈ ಯಾತ್ರೆಯಲ್ಲಿ ಭಾಗವಹಿಸಿ ಪ್ರಾಮಾಣಿಕ ಜನಪರ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕೆಂದು ಕೋರಲಾಗಿದೆ. ನಮಸ್ಕಾರ.
ಆದಂತ ಜಿ ಬಿ ಕುಮಾರ್ ಸರ್ ಅವರು ಕೂಡ, ಜಿ ಬಿ ಕುಮಾರ್ ಅವರು ಕೂಡ ಬಂದಿದ್ದಾರೆ. ಅವರಿಗೆ ನಮ್ಮ ಯಮ್ನೂ ಯಮನೂರಿ ಅವರಿಂದ ಹೂವಿನಾರ ಹಾಕಿ ಅವರಿಗೆ ಸ್ವಾಗತವನ್ನ ಮಾಡ್ಕೋಬೇಕು. ಇನ್ನೊಬ್ರು ವೀರಭದ್ರಪ್ಪ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು, ಅವರು ಕೂಡ ಈ ಒಂದು ಬಾಗಲಕೋಟೆಗೆ ಎದ್ದೇಳು ಕನ್ನಡಿಗ ಒಂದು ಯಾತ್ರೆ ಅವರು ಕೂಡ ಬಂದಿದ್ದಾರೆ. ಅವರಿಗೆ ಯಲ್ಲಪ್ಪ ದೊಡ್ಡಮನಿ ಅವರು ಒಂದು ಹೂವಿನ ಹಾರವನ್ನು ಹಾಕ್ಬೇಕು. ಅದೇ ತನಾಗಿ ರಮೇಶ್ ಗೌಡರು, ಮಂಡ್ಯದ ರಾಜ್ಯ ಸಂಘಟನೆ ಕಾರ್ಯದರ್ಶಿಗಳು ರಮೇಶ್ ಗೌಡ್ರ ಅವರು, ಅವ್ರಿಗೂ ಕೂಡ ನಮ್ಮ ಬಾಗಲಕೋಟೆ ಘಟಕದ ವತಿಯಿಂದ ಅವ್ರಿಗೂ ಕೂಡ ಒಂದು ಸ್ವಾಗತವನ್ನು ಬಯಸ್ತಾ ಇದೆ. ಅವರಿಗೆ ನಮ್ಮ ನಜೀರ್ ಅವರು ಹೂವಿನಾರನ್ನು ಹಾಕ್ಬೇಕಂತ ಕೇಳ್ಕೊತಾ ಇದೀವಿ. ಅದೇ ತನಾಗಿ ಅನುಸ್ವಾಮಿ ಅವರು ಎಸ್ ಸಿ ಎಸ್ ಟಿ ರಾಜ್ಯ ಕಾರ್ಯದರ್ಶಿಗಳು ಕೂಡ ಬಾಗಲಕೋಟೆಗೆ ಆಗಮಿಸ್ತಾರೆ. ಅವರಿಗೆ ನಮ್ಮ ಜಾವೀದ್ ಅವರು, ಜಾವೀದ್ ಭಾಯ್ ಅವರು ಹೂವಿನಾರನ್ನು ಹಾಕಿ ಅವರಿಗೆ ಸ್ವಾಗತವನ್ನು ಬಯಸ್ಬೇಕು. ಅದೇ ತನಾಗಿ ನಾಳೆ ಏನು ಬಾಗಲಕೋಟೆಯ ಏನು ಸುತ್ತಮುತ್ತಲಿನಲ್ಲಿ ಏನು ಎದ್ದೇಳು ಕನ್ನಡಿಗ ಎಂಬ ಒಂದು ಕೆ ಆರ್ ಎಸ್ ಪಕ್ಷಕ್ಕೆ ಸೇರೋಣ ಬಾ ಎನ್ನುವ ಒಂದು ಯಾತ್ರೆ ಈಗಾಗಲೇ ಬಾಗಲಕೋಟೆಯ ಬಸವೇಶ್ವರ ಸರ್ಕಲ್ ಬಂದಿದೆ. ಅದಕ್ಕಾಗಿ ಅದ್ರ ಬಗ್ಗೆ ನಮ್ಮ ಮಂಜುನಾಥ್ ಸರ್ ಅವರು ಹಾ ಓಕೆ ಇದ್ರ ಬಗ್ಗೆ ನಾಳೆ ನಾಳೆ ಎಲ್ಲರೂ ಕೂಡ ದಯಮಾಡಿ ಬಾಗಲಕೋಟೆ ಸುತ್ತಮುತ್ತಲಿನ, ಬಾಗಲಕೋಟೆ ಜಿಲ್ಲೆಯ ಸುತ್ತಮುತ್ತಲಿನ ಕೆ ಆರ್ ಎಸ್ ಪಕ್ಷದ ಎಲ್ಲಾ ಸೈನಿಕರು ಹಾಗೂ ಕೆ ಆರ್ ಎಸ್ ಪಕ್ಷದ ಅಭಿಮಾನ ಇರುವಂತ ಎಲ್ಲಾ ಅಭಿಮಾನಿಗಳು ಬಂದು ನಮ್ಮ ಪಕ್ಷಕ್ಕೆ ಬೆಂಬಲವನ್ನ ನೀಡಬೇಕಂತ ಕೇಳ್ಕೊತಾ ಇದೆ. ನಾಳೆ ಸರಿಯಾಗಿ ಒಂಬತ್ತು ಗಂಟೆಗೆ ಈ ಒಂದು ಯಾತ್ರೆ ಪ್ರಾರಂಭಗೊಳ್ಳಿದ್ದು, ಅದು ಕೂಡ ವಿದ್ಯಾಧರದಿಂದ ಪ್ರಾರಂಭಗೊಳ್ಳಿದ್ದು. ಅದಕ್ಕಾಗಿ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕೆ ಆರ್ ಎಸ್ ಪಕ್ಷಕ್ಕೆ ನೀವು ಕೂಡ ಬೆಂಬಲವಾಗಿ ನಿಲ್ಲಬೇಕು. ಉತ್ತಮವಾದ ಸಮಾಜವನ್ನು ಕಟ್ಟುವಲ್ಲಿ ನಿಮ್ದು ಕೂಡ ಪಾತ್ರ ಇಲ್ಲಿ ಅಂತ ಹೇಳ್ತಾ ನಾಳೆ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಒಂದು ಈ ಒಂದು ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷಕ್ಕೆ ಸೇರೋಣ ಎಂಬ ಯಾತ್ರೆಯನ್ನ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ. ನಮಸ್ಕಾರ.
ಮುಂದ್ ಬರ್ರಿ, ಮುಂದ್ ಬರ್ರಿ.
ಆ, ನಮಸ್ಕಾರ ಬಂಧುಗಳೇ. ಕಳೆದ ಆರ್ ಆರನೇ ತಾರೀಕು ನಮ್ದೇನು ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರುವ ಅಭಿಯಾನ ಆರನೇ ತಾರೀಕು ನಮ್ಮ ಬೆಂಗಳೂರಿನಲ್ಲಿ ಚಾಲನೆ ಆಗಿ ಇವತ್ತು ಹನ್ನೆರಡನೇ ತಾರೀಕು ನಾವು ಬಾಗಲಕೋಟೆಗೆ ಪ್ರವೇಶ ಮಾಡ್ತಾ ಇದ್ದೀವಿ. ನಾಳೆ ದಿವಸ ಹದಿಮೂರನೇ ತಾರೀಕು ಸೋಮವಾರ ಇಡೀ ಬಾಗಲಕೋಟೆಯ ಜಿಲ್ಲಾ ಕೇಂದ್ರದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು, ಪ್ರತಿ ಕಾರ್ಯಕರ್ತರು ಇರೋ ಜಾಗಕ್ಕೆ ಬರ್ತಾ ನಮ್ಮ ಪಕ್ಷಕ್ಕೆ ಸೇರ್ಪಡೆಗೊಳ್ಳೋದ್ರ ಮೂಲಕ ನಮ್ಮ ಪಕ್ಷದ ಅಭಿಯಾನಗಳನ್ನ ಯಾರೆಲ್ಲ ಅಭಿಮಾನಿಗಳಿದ್ದಾರೆ ಅವರನ್ನ ನಮ್ಮ ಪಕ್ಷದ ವಾಟ್ಸಪ್ ಸೇರಿಸ್ತಾ ನಾವುಗಳು ಅವ್ರನ್ನ ನಿಮ್ಮೆಲ್ಲರನ್ನ ಜೊತೆಯಲ್ಲಿ ನಮ್ಮೆಲ್ಲ ಸೇರಿಸ್ಕೊಳ್ ಸೇರಿಸುವ ಕಾರ್ಯಕ್ರಮಗಳನ್ನ ಸದಸ್ಯ ಸದಸ್ಯತ್ವ ಅಭಿಯಾನವನ್ನ ಹಮ್ಮಿಕೊಂಡಿದ್ದೀವಿ. ಈ ಅಭಿಯಾನಕ್ಕೆ ನಾವು ಇವತ್ತು ಏನ್ ಬಾಗಲಕೋಟೆಗೆ ನಾವು ಪ್ರವೇಶ ಮಾಡಿದೀವಿ. ಇವತ್ತು ಈ ಬಾಗಲಕೋಟೆಯ ಜಿಲ್ಲಾ ಕಾರ್ಯಕರ್ತರು ಮತ್ತೆ ತಾಲೂಕಿನ ಕಾರ್ಯಕರ್ತರು ಯಾರೆಲ್ಲ ನಮ್ಮನ್ನ ಸ್ವಾಗತ ಕೊಡ್ತಾರೆ ಅವ್ರಿಗೆಲ್ಲರಿಗೂ ನಾನು ಶುಭಾಶಯಗಳನ್ನ ಮತ್ತು ಅಭಿನಂದನೆಗಳನ್ನ ವಂದನೆಗಳು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಒಟ್ಟು ಮಾಡಿ ಡೊನೇಟ್ ಮಾಡಿ, ಒಟ್ಟು ಮಾಡಿ ಡೊನೇಟ್ ಮಾಡಿ, ಬಿಡುಗಡೆ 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 ಬಿಡುಗಡೆ.